ಯಾಕೆ ಹಿಂದೂಗಳು ಸುಮ್ಮನಿದ್ದಾರೆ ಅನ್ನೋ ಕಾರಣಕ್ಕ ನೀವು ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇರೋದು? ಯಾಕೆ ಹಿಂದೂಗಳು ಶಾಂತ ಮನೋಭಾವನೆಯವರು, ಹಿಂದೂಗಳು ಸುಮ್ಮನಿರ್ತಾರೆ, ನಾವು ಏನ್ ಮಾತಾಡಿದ್ರು ನಡೆದು ಹೋಗುತ್ತೆ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಿಮಗೆ ಮೋದಿ ಮೇಲೆ ಸಿಟ್ಟಿದ್ರೆ ಮೋದಿಗೆ ಬೈರಿ, ಅಮಿತ್ ಶಾ ಮೇಲೆ ಸಿಟ್ಟಿದ್ರೆ ಅಮಿತ್ ಶಾ ವಿರುದ್ಧ ಹೇಳಿಕೆ ಕೊಡಿ, ಯೋಗಿ ಮೇಲೆ ಸಿಟ್ಟಿದ್ರೆ ಯೋಗಿ ವಿರುದ್ಧ ವಾಗ್ದಾಳಿ ಮಾಡಿ. ಆದ್ರೆ ಹಿಂದೂ ಧರ್ಮದ ವಿಷಯಕ್ಕೆ ಏನಾದ್ರೂ ಬಂದ್ರೆ, ಹಿಂದೂ ಧರ್ಮದ ತಂಟೆಗೆ ಬಂದ್ರೆ ದೇಶವನ್ನ ಬಿಟ್ಟು ಓಡಿಸ್ತೀವಿ. ಏನು ಹಿಂದೂಗಳಂದ್ರೆ ನಿಮಗೆ ಏನ್ ಅರ್ಥ ಆಗ್ತಾ ಇದೆ? ನಾನು ಒಂದೇ, ನನ್ನ ನಂಬಿಕೆ ಒಂದೇ, ನಾನು ನನ್ನ ನಂಬಿಕೆ ಒಂದೇ. ಏನು? ನನ್ನ ಧರ್ಮವನ್ನ ನಾನು ಪಾಲಿಸ್ತೇನೆ, ನನ್ನ ಧರ್ಮವನ್ನ ನಾನು ಅನುಸರಿಸುತ್ತೇನೆ, ಬೇರೆಯವರ ಧರ್ಮವನ್ನ ಗೌರವಿಸ್ತೇನೆ. ನಾನು ನನ್ನ ಧರ್ಮ ಏನಿದೆ ಅದು ಪಾಲಿಸ್ತೀನಿ, ನನಗೇನು ಬೇಕೋ ಅದು ಅನುಸರಿಸ್ತೀನಿ, ನನಗೆ ಯಾರ ತತ್ವಗಳು ಬೇಕೋ ಅವ್ರ ತತ್ವವನ್ನು ನಾನು ಮೈಗೂಡಿಸ್ಕೊಳ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಬೇರೆಯವರ ಧರ್ಮದ ಕುರಿತು ಅವಹೇಳನಕಾರಿ ಮಾತನಾಡಲ್ಲ, ಬೇರೆಯವರ ಧರ್ಮದ ಕುರಿತು ನಿಂದನೆ ಮಾಡಲ್ಲ, ಬೇರೆಯವರ ಧರ್ಮದ ಬಗ್ಗೆ ನಾನು ತಪ್ಪು ಮಾತನ್ನಾಡಲ್ಲ. ಅವರ ಧರ್ಮವನ್ನ ಗೌರವಿಸ್ತೇನೆ, ನನ್ನ ಧರ್ಮವನ್ನ ಅನುಸರಿಸ್ತೇನೆ. ನೀವುಗಳು ಕೂಡ ಅದನ್ನು ಮಾಡಬೇಕು.